ನಮಸ್ಕಾರ ಸ್ನೇಹಿತರೆ, ಕುಮಾರಸ್ವಾಮಿ ಅವರ ಒಂದು ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗುವಂತೆ ಮಾಡುತ್ತಿದೆ. ಆ ಹೇಳಿಕೆ ಏನೆಂದು ಈಗ ತಿಳಿದುಕೊಳ್ಳೋಣ. ಅದಾದ ನಂತರ ಅದನ್ನು ಕುರಿತು ಚರ್ಚೆನ ಮಾಡೋಣ.
ಅದೇನೋ ಎರಡು ಸಾವಿರ ಇದೆಯಂತಲ್ಲ ಇನ್ನೂ ಕ್ಯಾಸೆಟ್ಗಳು, ಎಲ್ಲಿ ಇದನ್ನೆಲ್ಲ ಯಾವ ಫ್ಯಾಕ್ಟ್ರಿಲಿ ತಯಾರು ಮಾಡಿದ್ರಿ ಎರಡು ಸಾವಿರ ಈ ಕ್ಯಾಸೆಟ್ಗಳನ್ನು? ಅವರು ಅಕಸ್ಮಾತ್ ಏನಾದರೂ ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದರೆ ಎರಡು ಸಾವಿರ ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿರಬೇಕು ಅವರು.
ಎರಡು ಸಾವಿರ ವಿಡಿಯೋಗಳನ್ನು ಯಾವ ಫ್ಯಾಕ್ಟರಿಯಲ್ಲಿ ತಯಾರು ಮಾಡಿದ್ದೀರೆಂದು ತಮ್ಮ ವಿರೋಧಿಗಳಿಗೆ ಕುಮಾರಸ್ವಾಮಿಯವರು ಪ್ರಶ್ನೆ ಮಾಡುತ್ತಾರೆ. ಸ್ನೇಹಿತರೆ, ಈ ಪ್ರಶ್ನೆ ಮಾಡತಕ್ಕಂಥದ್ದು ಸಹಜ ಪ್ರಕ್ರಿಯೆ. ಇಲ್ಲಿಂದ ಮುಂದುವರೆದು ಕುಮಾರಸ್ವಾಮಿಯವರು ಹೇಳುವಂಥ ಒಂದು ಮಾತು ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸುವಂತೆ ಮಾತನಾಡಿದ್ದಾರೆ. ಸ್ನೇಹಿತರೆ, ಆ ಮಾತನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಹೋಗ್ರಿ.
ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದರೆ ಎರಡು ಸಾವಿರ ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿರಬೇಕು ಅವರು.
ಪ್ರಜ್ವಲ್ ಅವರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದರೆ ಎರಡು ಸಾವಿರ ಕೇಸುಗಳಾದರೆ ಪಾಪ ಅವರು ಎಷ್ಟು ವರ್ಷಗಳ ಕಾಲ ಈ ಕೆಲಸದಲ್ಲಿ ಭಾಗಿಯಾಗಿರಬೇಕೆಂದು ಪ್ರಶ್ನೆ ಮಾಡುತ್ತಾರೆ. ಸ್ನೇಹಿತರೆ, ಈ ತರಹದ ಉದ್ದಟತನದ ಹೇಳಿಕೆಗಳನ್ನು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಕುಮಾರಸ್ವಾಮಿ ಅವರು ಮಾತನಾಡಬಾರದಾಗಿತ್ತು. ಸ್ನೇಹಿತರೆ, ಸೆಕ್ಸ್ ಎನ್ನುವುದು ಇವರ ಪ್ರಕಾರ ಒಂದು ಕೆಲಸದ ರೀತಿ. ಆ ಕೆಲಸಕ್ಕೆ ಪಾಪ prajwal revanna ಅವರಿಗೆ ಎಷ್ಟು ಸಮಯ ತೆಗೆದುಕೊಂಡಿರಬೇಕು ಅಂತ ಪ್ರಶ್ನೆ ಮಾಡ್ತಾ ಹೋಗ್ತಾರೆ.
ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದರೆ ಎರಡು ಸಾವಿರ ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿರಬೇಕು ಅವರು.
ರಾಜ್ಯದ ಮಹಿಳೆಯರಿಗೆ ಈ ರೀತಿಯ ಹೇಳಿಕೆಯನ್ನು ನೀಡಿ ಅಗೌರವವನ್ನು ತೋರುವ ಬದಲಿಗೆ ಬೇರೆ ರೀತಿಯ ಹೇಳಿಕೆಗಳನ್ನು ನೀಡಬಹುದಿತ್ತು. ಸ್ನೇಹಿತರೆ, ಈ ಒಂದು ಹೇಳಿಕೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಈ ರೀತಿಯ ಕೃತ್ಯಗಳು ಕಾಮನ್ ಎನ್ನುವ ರೀತಿಯಲ್ಲಿ ಮಾತನಾಡುತ್ತಿದ್ದಾರೆ. ಸ್ನೇಹಿತರೆ, ಈ ಹಿಂದಿನಿಂದಲೂ ಸಹ ರೇವಣ್ಣ ಅವರ ಹೇಳಿಕೆಯಲ್ಲೂ ಸಹ ಅದೇ ಸಾಬೀತಾದಂತೆ ಕಾಣುತ್ತಿದೆ. ಈ ಎರಡು ಮೂರು ವರ್ಷಗಳ ಹಿಂದಿನ ಘಟನೆ ಈಗ ಹೆಂಗೆ ಬಂತು ಅಂತ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಇವೆಲ್ಲ ನೋಡ್ತಾ ಹೋದರೆ ರಾಜ್ಯದ ರಾಜಕಾರಣ ಯಾವ ಹಂತಕ್ಕೆ ತಲುಪಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ನೀವು ಯಾವುದೇ ಪಕ್ಷಕ್ಕೆ ಕಟುಬಿದ್ದು ಅಥವಾ ಪಕ್ಷದ ಗುಲಾಮರಾಗಬೇಡಿ. ಈ ಭಾರತ ದೇಶದ ಪ್ರಜೆಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.